Hi guys, welcome at Janya's Creations. How are you guys? I missed you so much. So anyway, my periodic test has started. I'm kind of happy but also sad. I don't even know. So anyway, back to the point. ಇವತ್ತು ನಾನು ಒಂದು ಕನ್ನಡ story ಹೇಳ್ತಿದ್ದೇನೆ, 6th standard story. ಸ್ಟೋರಿದು ಹೆಸರು ದೊಡ್ಡವರ ದಾರಿ. So let's get started. Let's start with Doctor Rajendra Prasad. Who is Doctor Rajendra Prasad? Doctor Rajendra Prasad ಭಾರತದ ಪ್ರಥಮ ರಾಷ್ಟ್ರಪತಿಗಳಾಗಿದ್ದರು. ಅವರು he was very rich person, but he followed the ಋಷಿದತ್ತ lifestyle. He followed ಸಮಯ ಪಾಲನೆ, ಸಂಯಮ, ಶಿಸ್ತು ಆ್ಯಂಡ್ ಕೋಪವನ್ನು ಹತ್ತಿಕ್ಕಬಲ್ಲವರಾಗಿದ್ದರು. He was controlling his anger. ಒಂದೂರಲ್ಲಿ ಅವ್ರು ಕೆಲಸ ಮಾಡ್ಕೊಂಡೆಲ್ಲ ಮನೆಗೆ ಬಂದರು. ಆಗ ಮನೆ ಫುಲ್ಲು ಪುಸ್ತಕದ ಪುಟಗಳು ಹರಿದಿತ್ತು, ಫುಲ್ಲು. ಆಗ ಅವ್ರಿಗೆ ಗೊತ್ತಾಯ್ತು, ಇವು ಚಿಲ್ಡ್ರನ್ಸೇ ಮಾಡಿದ್ದು, ದೊಡ್ಡವರು ಮಾಡಲಿಕ್ಕೆ ಸಾಧ್ಯನೇ ಇಲ್ಲ, ಅವ್ರಿಗೆ ಬುದ್ಧಿ ಉಂಟು. ಸೊ ಅವರು ಮೆಲ್ಲೆ ಕೈ ಕಾಲೆಲ್ಲ ತೊಳೆದು ಅವರು ಮಕ್ಕಳನ್ನ ಕರೆದ್ರು. ಮಕ್ಕಳನ್ನ ಕರೆದು ಅವ್ರು ಹೇಳಿದರು, ಇಲ್ಲಿ ಯಾರೆಲ್ಲ ಪುಟಗಳನ್ನು ಹರಿದಿದ್ದಾರೆ ಅವರೆಲ್ಲ ಹರಿದು ನೀಟಾಗಿ ಎತ್ತಿ ಅದನ್ನು ಇರಬೇಕು. ನಾನು ಎಷ್ಟು ಪುಟಗಳನ್ನ ಹರಿದಿದ್ದಾರೆ ಅಷ್ಟಕ್ಕೆ ನಾನು ಕಾಸು ಕೊಡ್ತೀನಿ, ಮನಿ ಮನಿ. ಹುಡುಗರಿಗೆ ತುಂಬ ಖುಷಿಯಾಗಿತ್ತು. ಖುಷಿ ಅಂದರೆ ಖುಷಿ. ಎಲ್ಲ ಪುಸ್ತಕ ಪುಟಗಳನ್ನು ಎತ್ತಿ ನೀಟಾಗಿತ್ತು, ಚಂದ ಮಾಡಿದ್ರು. ಅವ್ರು ಕಾಸು ಕೊಟ್ಟರು ಎಲ್ರಿಗೂ ಕೂಡ. ಎಲ್ರಿಗೂ ತುಂಬ ಖುಷಿ, ಜಾಯ್, ಯೇ. ಮತ್ತು ಆಗ ಡಾಕ್ಟರ್ ರಾಜೇಂದ್ರ ಪ್ರಸಾದ್ ಅವರು ಹೇಳಿದರು, ಇನ್ನು ಮುಂದೆ ಪುಟಗಳನ್ನು ಹರಿಬಾರ್ದು. Books give us knowledge, they help us to read. Yeah, next person, let's move on to Doctor Zakir ಹುಸೇನರು. Doctor Zakir ಹುಸೇನರು he was ಕುಲಪತಿ ಆಗಿದ್ದರು ಅಲಿಗಢ ಮುಸ್ಲಿಂ ಯೂನಿವರ್ಸಿಟಿಯಲ್ಲಿ. ಅವರ ಸ್ಟೂಡೆಂಟ್ಸ್ ಎಲ್ಲ ಶಿಸ್ತೇ ಫಾಲೋ ಮಾಡ್ತಿರ್ಲಿಲ್ಲ. ಯೂನಿಫಾರ್ಮ್ ಎಲ್ಲ messy messy messy, I am so sorry, uniform ಎಲ್ಲ ಮೆಸ್ಸಿ ಮೆಸ್ಸಿ, ಬೂಟನ್ನು ಪಾಲಿಷ್ ಮಾಡ್ಕೊಳ್ಳೋದಿಲ್ಲ, ಮೆಸ್ಸಿ, ವೆರಿ ಮೆಸ್ಸಿ. ಆಗ ಅವ್ರು ಒಂದು ದಾರಿ ಮಾಡಬೇಕು ಇವರ ಶಿಸ್ತನ್ನು ಫಾಲೋ ಮಾಡುವಂಗೆ ಅಂತ. ಆಗ ಅವ್ರಿಗೆ ಒಂದು ಐಡಿಯಾ ಬಂತು, ನಾನು ಗೇಟ್ ಮುಂದೆ ಕೂತು ಬೂಟ್ ಪಾಲಿಷ್ ವಿಷಯದಲ್ಲಿ ಕೂರೋಣ ಅಂತ ಇದ್ದರು. ಆಗ ಅವ್ರು ನೆಕ್ಸ್ಟ್ ಡೇ ಅವ್ರು ಹಾಗೇನೆ ಮಾಡಿ ಬೂಟ್ ಪಾಲಿಷ್ ಬ್ರಷ್ ಹಾಕ್ಕೊಂಡು ಗೇಟ್ ಮುಂದೆ ಕೂತರು. ಅವರ ಕೈಯಲ್ಲಿ ಒಂದು ಬ್ರಷ್ ಮತ್ತು ಪಾಲಿಷ್. ಆಗ ಮಕ್ಕಳು ಬರ್ತಾ ನೋಡ್ಬೇಕಿದ್ರೆ ಅವ್ರು ನೋಡಿದ್ರು ಬೂಟ್ ಪಾಲಿಷ್ ಅವರು. ಅವ್ರು ನಾಚಿಕೊಂಡ್ರು, they were very shamed. ಆಗ ಅಂದಿನಿಂದ ಮಕ್ಕಳು ನೀಟಾಗಿ ಯೂನಿಫಾರ್ಮ್ ಹಾಕಿ ಬೂಟ್ ನೀಟಾಗಿ ಪಾಲಿಷ್ ಮಾಡಿಕೊಂಡು ಬಂದರು. ಶಿಸ್ತು ಮಾಡಿಸಿಕೊಳ್ಳಿ ಡಾಕ್ಟರ್ ಜಾಕೀರ್ ಹುಸೇನರ ಉದ್ದೇಶವಾಗಿತ್ತು. ಸೊ ಓವರ್ ಆಲ್ ಈ ಸ್ಟೋರಿದು ಮಾರಲ್ ಎಂತ, ಶಿಸ್ತನ್ನು ನಮ್ಮ ಲೈಫಲ್ಲಿ ನಾವು ಅಡಾಪ್ಟ್ ಮಾಡ್ಕೊಳ್ಬೇಕು, ಟೈಮನ್ನು ನಾವು ಯೂಸ್ ಮಾಡಬೇಕು, ನಮ್ಮ ಕೆಲಸ ಎಲ್ಲ ಟೈಮ್ ಸರಿಯಾಗಿ ಮಾಡ್ಕೊಳ್ಬೇಕು. ಈ ಸ್ಟ್ರಿಕ್ಟ್ ರೂಲ್ಸ್ ನಮ್ಮ ಲೈಫಲ್ಲಿ ಫಾಲೋ ಮಾಡ್ಕೊಂಡ್ರೆ ಲೈಫ್ ಚೆನ್ನಾಗಿರ್ತದೆ. You should also follow these rules, okay?
This is all for today. I hope you liked it, and don't forget to press like button and subscribe and comment down below if you want more interesting videos. Bye guys. Woo!